ಕಲಿಕಾರ್ಥಿಗಳಿಗೆಲ್ಲ ನಮಸ್ಕಾರ. ಅಕ್ಷರಲೋಕಕ್ಕೆ ತಮಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತು ಚಂಪು, ಚಂಪುವಿನ ಉಗಮ ಮತ್ತು ಅದರ ಲಕ್ಷಣ, ವಿಕಾಸವನ್ನು ನಾವು ಚರ್ಚೆ ಮಾಡೋಣ. ಕೆಸೆಟ್ ಸರಣಿಯ ಬಹಳ ಮುಖ್ಯವಾದಂಥ ಭಾಗದಲ್ಲಿ ಇದು ಕೂಡ ಒಂದಾಗಿರುತ್ತೆ. ಸಂಸ್ಕೃತ, ಕನ್ನಡಗಳಲ್ಲಿಯೂ ಇತರ ಭಾರತೀಯ ಭಾಷೆಗಳಲ್ಲಿಯೂ ಕೂಡ ಚಂಪು ಅಂತಕ್ಕಂಥ ವಿಶಿಷ್ಟ ಪ್ರಕಾರ ಬಳಕೆಯಲ್ಲಿದೆ. 1000 ವರ್ಷಗಳಿಗೆ ಮೇಲ್ಪಟ್ಟ ಇತಿಹಾಸ ಚಂಪು ಸಾಹಿತ್ಯಕ್ಕಿದೆ. ಶ್ರೇಷ್ಠ ಕವಿಗಳು ಈ ಪ್ರಕಾರವನ್ನು ಯಶಸ್ವಿಯಾಗಿ ಬಳಸಿಕೊಂಡಂತಹ ಹಲವು ಉದಾಹರಣೆಗಳು ಕೂಡ ಕನ್ನಡ ಸಾಹಿತ್ಯದಲ್ಲಿರುವುದನ್ನು ಮರೆಯುವಂತಿಲ್ಲ. ಚಂಪುವಿನ ಬಹಳ ಮುಖ್ಯವಾದ ಲಕ್ಷಣವನ್ನು ದಂಡಿ ತನ್ನ ಕಾವ್ಯಾದರ್ಶ ಕೃತಿಯಲ್ಲಿ, ಅಂದರೆ ಕ್ರಿಸ್ತಶಕ 650ರಲ್ಲಿ ಸಂಸ್ಕೃತ ಭಾಷೆಯ ಲಕ್ಷಣ ಗ್ರಂಥದಲ್ಲಿ ಮೊದಲು ನಿರೂಪಿಸಿದ್ದಾನೆ. ಅದಾದ ನಂತರ ಹೇಮಚಂದ್ರ, ಅದು 1088 ಅಂದರೆ 10-11ನೇ ಶತಮಾನದಲ್ಲಿ, ವಿಶ್ವನಾಥ 14ನೇ ಶತಮಾನದಲ್ಲಿ, ವಿದ್ಯಾನಾಥ 14ನೇ ಶತಮಾನದಲ್ಲಿ ಮುಂತಾದವರು ಅಲಂಕಾರ ಗ್ರಂಥಗಳಲ್ಲಿ ತಿಳಿಸ್ತಾ ಬರ್ತಾರೆ. ಅಂತೆಯೇ ನಾಗವರ್ಮ, ಉದಯಾದಿತ್ಯ ಇತರರು ಕೂಡ ಇದನ್ನು ಬಳಸ್ತಾರೆ. ಹಾಗೆ ದಂಡಿ ಚಂಪುವಿನ ಲಕ್ಷಣವನ್ನು ಗದ್ಯ ಪದ್ಯಮಯಿ ಅಂತ ಹೇಳಿ ಉಲ್ಲೇಖಿಸಿರೋದನ್ನು ಮರೆಯೋ ಹಾಗಿಲ್ಲ. ಹಾಗೆ ನಾವು ನೋಡೋದಾದರೆ ಚಂಪುವಿನಲ್ಲಿ ಗದ್ಯಕ್ಕಿಂತ ಪದ್ಯವೇ ಹೆಚ್ಚಾಗಿರುತ್ತದೆ. ಚಂಪುವಿನಲ್ಲಿ 6 ವೃತ್ತಗಳು ಹೆಚ್ಚಾಗಿ ಬಳಕೆಯಾಗಿದ್ದು ತ್ರಿಪದಿ, ಅಕ್ಕರ, ರಗಳೆಗಳು ಪ್ರಯೋಗವಾಗಿದೆ. ಹರಿಶ್ಚಂದ್ರ ತನ್ನ ಜೀವಂಧರ ಚಂಪು ಎಂಬ ಕಾವ್ಯದಲ್ಲಿ ಗದ್ಯಾವಲಿಹಿ ಪದ್ಯ ಪರಂಪರಾ ಎನ್ನುವ ಪ್ರಸ್ತಾಪವನ್ನು ಮಾಡ್ತಾರೆ. ಅಂದರೆ ಗದ್ಯ ಪದ್ಯಗಳು ಪ್ರತ್ಯೇಕವಾಗಿ ಪ್ರಮೋದಕರಗಳು, ನಮ್ಮ ರಚನೆ ಎರಡರಿಂದಲೂ ಕೂಡಿದ್ದು ಬಾಲ್ಯ ತಾರುಣ್ಯಗಳೆರಡರ ಸೇರಿಕೆಯಿಂದ ಆಹ್ಲಾದವನ್ನು ಉಂಟು ಮಾಡುತ್ತೆ ಎನ್ನುವ ಉಲ್ಲೇಖ ಮಾಡಲಾಗತ್ತೆ. ಚಂಪು ಎಂಬ ಪದದ ಮೂಲ ಅನಿರ್ದಿಷ್ಟವಾದುದು. ಅದರ ನಿಷ್ಪತ್ತಿಯನ್ನು ಬೇರೆ ಬೇರೆ ರೀತಿಯಲ್ಲಿ ವಿದ್ವಾಂಸರು ವಿವರಿಸ್ತಾ ಹೋಗ್ತಾರೆ. ಇದು ಸಂಸ್ಕೃತ ಮೂಲ ಅಂತಕ್ಕಂಥದ್ದು ಹೇಗೆ ಗೊತ್ತಾಗುತ್ತಪ್ಪ ಅಂತ ಹೇಳಿದ್ರೆ, ನಲಚಂಪುವಿನ ಉಪೋದ್ಘಾತದಲ್ಲಿ ನಂದಿಕಿಶೋರ ಅಂತಕ್ಕಂತಹ ಇವರು ಗತ್ಯರ್ಥದ ಚಪಿಧಾತುವಿನಿಂದ ಚಂಪಯತಿ ಚಂಪತಿ ಇತಿ ಚಂಪು ಅನ್ನುವ ಮಾತನ್ನು ಹೇಳಿರುವುದು ಟಿಪ್ಪಣಿಯಲ್ಲಿ, ಗ್ರಂಥದ ಅಡಿ ಟಿಪ್ಪಣಿಯಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥದ್ದು. ಹರಿದಾಸ ಭಟ್ಟಾಚಾರ್ಯರೆಂಬವರ ಅಭಿಪ್ರಾಯವನ್ನು ಇದನ್ನು ಇಲ್ಲಿ ಉಲ್ಲೇಖಿಸಲಾಗಿದೆ. ಸಂಸ್ಕೃತದ ಧಾತು ಪಾಠದಲ್ಲಿ ಗತ್ಯರ್ಥಕ ಚಂಪು ಧಾತು ಅಂತ ಹೇಳ್ತಕ್ಕಂಥ ಒಂದು ಉಲ್ಲೇಖ ಇದೆ. ಅಂದರೆ ಚಂಪತಿ, ಚಂಪಯತಿ ಅಂತಕ್ಕಂಥದ್ದನ್ನು ಇಲ್ಲಿ ಗುರುತಿಸಿರೋದನ್ನು ನಾವು ಕಾಣ್ಬೋದು. ಹೀಗೆ ಕೆ ಕೃಷ್ಣಮೂರ್ತಿಯವರು ಕೂಡ ಇದನ್ನು, ಸಂಸ್ಕೃತ ಪಂಡಿತರು, ಇವರು ಕೂಡ ಇದನ್ನು ಹೇಳ್ತಾ ಹೋಗ್ತಾರೆ. ಹರಿಶೇನನ ಸಮುದ್ರಗುಪ್ತ ಪ್ರಶಸ್ತಿ 350ರ ಒಂದು ಲಾಕ್ಷಣಿಕರ ಕಾವ್ಯ ವಿಭಾಗದ ಪ್ರಕಾರ ಚಂಪು ಕೂಡ ಆಗಬಹುದು. ದಂಡಿ ಚಂಪುವನ್ನು ಪ್ರತ್ಯೇಕವಾಗಿ ಹೇಳಿರೋದನ್ನು ಕಾಣ್ಬೋದು. 7ನೇ ಶತಮಾನಕ್ಕೆ ಮೊದಲು ಈ ಸಾಹಿತ್ಯ ಪ್ರಕಾರದ ಕೃತಿಗಳು ಸಂಸ್ಕೃತದಲ್ಲಿ ಇದ್ದಿರಬೇಕು ಅಂತ ಹೇಳ್ತಕ್ಕಂಥದ್ದನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಇನ್ನು ಕನ್ನಡಕ್ಕೆ ಬರೋದಕ್ಕೂ ಮುನ್ನ ಕಾಳಿದಾಸಾದಿ ಪದ್ಯ ಕವಿಗಳು, ಬಾಣಕವಿಗಳು ಹಾಗೆ ಅನೇಕ ವಸ್ತು ವಿಷಯಗಳನ್ನು, ಶೈಲಿಗಳನ್ನು ರೂಢಿಸಿಕೊಂಡು ಬರೆದಿರ್ತಕ್ಕಂಥದ್ದು ಬಹಳ ವಿಶೇಷವಾದಂಥ ಒಂದು ಸಂಗತಿ ಅಂತಕ್ಕಂಥದ್ದನ್ನು ಇಲ್ಲಿ ನೆನಪು ಮಾಡ್ಕೊಳ್ಬೋದು. ಇನ್ನು ಕನ್ನಡದ ಮೂಲಕ್ಕೆ ನಾವು ಬಂದ್ವಿ ಅಂತ ಹೇಳಿದ್ರೆ ಕೆನ್ ಅಥವಾ ಚೆನ್ ಎನ್ನುವ ಮೂಲ ಶಬ್ದಧಾತುಗಳಿಂದ ಕೆಂಪು, ಚೆಂಪು ಎಂಬ ಪದಗಳು ಮನೋಹರವಾದ ಅರ್ಥವನ್ನು ಕೊಡ್ತಾ ಬರುತ್ತೆ. ಗದ್ಯ ಪದ್ಯ ಮಿಶ್ರಿತವಾದಂತಹ ವಿಶೇಷವಾದಂಥ ಕಾವ್ಯ ಅಂತ ಹೇಳಿ ಇದನ್ನು ಕರೆಯಲಾಗುತ್ತೆ. ಹಾಗಾಗಿ ಇದು ಚೆಂಪು, ಚಂಪು ಅನ್ನುವ ಹೆಸರಿನಿಂದ ಇದೆ, ಕೂಡಿದೆ ಅಂತ ರಂಶ್ರೀ ಮುಗುಳಿಯವರು ಅಭಿಪ್ರಾಯ ಪಡ್ತಾರೆ. ಇವರ ಅಭಿಪ್ರಾಯವನ್ನು ಉಲ್ಲೇಖಿಸೋದಾದರೆ ಕನ್ನಡ ಮತ್ತು ತುಳು ಭಾಷೆಗಳಲ್ಲಿ ಸಂಪು ಮತ್ತು ಚಂಪೆ, ಜಂಪೆ ಎನ್ನುವ ಶಬ್ದಗಳಿದ್ದು ಸುಂದರ ಮತ್ತು ಮಿಶ್ರ ಎಂಬ ಅರ್ಥಗಳಿಂದ ಕೂಡಿರ್ತಕ್ಕಂಥದ್ದು ಅಂತ ನಿಷ್ಪನ್ನ ಆಗಿರ್ಬೋದು ಎನ್ನುವುದು ಇದನ್ನು ದರಾ ಬೇಂದ್ರೆಯವರು ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಪ್ರಾಚೀನ ಸಂಸ್ಕೃತ ವಾಗ್ಮಯರಲ್ಲಿ ಚಂಪು ಅಷ್ಟೇನು ಪ್ರಾಚೀನವಾಗಿ ಕಾಣಿಸ್ಕೊಳ್ಳದೆ ಇದ್ರೂ ಕೂಡ ಕ್ರಿಸ್ತಶಕ 10ನೇ ಶತಮಾನದಿಂದ ತ್ರಿವಿಕ್ರಮ ಭಟ್ಟ, ದಮಯಂತಿ ಅಥವಾ ನಳಚಂಪು ಮತ್ತು ಸೋಮದೇವನ ಯಶಸ್ತಿಲಕ ಚಂಪು ಕೃತಿ, ಇದು ಕೂಡ 959ರ ಕಾಲದಲ್ಲಿ ಬಂದಿರತಕ್ಕಂಥದ್ದು. ಇವನ್ನು ಕೂಡ ನೀವು ನೆನಪಿಟ್ಟುಕೊಳ್ಬೇಕಾಗತ್ತೆ. ಕನ್ನಡದಲ್ಲಿ ಚಂಪು ಗ್ರಂಥಗಳು 8-9ನೇ ಶತಮಾನದಲ್ಲೇ ಕಾಣಿಸ್ಕೊಂಡಿದ್ದಕ್ಕೆ ಸುಮಾರು ಉದಾಹರಣೆಗಳು ಇದೆ. 7ನೇ ಶತಮಾನದಲ್ಲಿ ದಂಡಿ ಚಂಪುವಿನ ಲಕ್ಷಣವನ್ನು ಹೇಳ್ತಾನೆ. ಹಾಗೆ ದಕ್ಷಿಣಾತ್ಯದಿಂದ ಈ ಕಾಲದಲ್ಲಿ ತಮಿಳು, ಬೇರೆ ಬೇರೆ ಕಡೆ ಕೂಡ ಇದು ಪ್ರಚಲಿತದಲ್ಲಿದೆ ಅಂತಕ್ಕಂಥದ್ದನ್ನು ಬಹಳ ಮುಖ್ಯವಾಗಿ ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಅಂತೂ ಚಂಪುವಿನ ಉಗಮವನ್ನು ನಿರ್ದಿಷ್ಟವಾಗಿ ಹೀಗೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲದಿದ್ರೂ ಕೂಡ ಅನೇಕ ಭಿನ್ನಮತ ಇರೋದನ್ನು ನಾವು ಗುರುತಿಸ್ಕೊಳ್ಬೋದು. ಸಂಸ್ಕೃತ ಶಾಸನ ಸಾಹಿತ್ಯದಲ್ಲಿ ಹರಿಶೇನ ಕೃತನ ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ, ಇದನ್ನು ನೆನಪಿಟ್ಕೋಬೇಕು. 350ರಲ್ಲಿ ಪ್ರಶಸ್ತಿ ಶಾಸನಗಳ ಗದ್ಯ ಪದ್ಯಾತ್ಮಕ ಸ್ವರೂಪವು ಪ್ರಾಕೃತ ಸಾಹಿತ್ಯದ ಒಂದು ಹಿನ್ನೆಲೆಯಲ್ಲಿ ಮತ್ತು ಕೋಲಾಲಯ ಈ ಕಹಾದಂತಹ ಗದ್ಯ ಪದ್ಯಗಳು ಚಂಪುವಿನ ಉಗಮವನ್ನು 10ನೇ ಶತಮಾನಕ್ಕಿಂತ ಹಿಂದೆನೆ ಒಯ್ಯಬಹುದು, ಅದಕ್ಕೊಂದು ಸಾಕ್ಷಿ ಅಂತ ಹೇಳೋದನ್ನು ಇಲ್ಲಿ ಗುರುತಿಸ್ಕೊಳ್ಬೋದು. ಇನ್ನು ಸಂಸ್ಕೃತದಲ್ಲಿ ಚಂಪು ಸಾಹಿತ್ಯ ಅಂತ ಹೇಳಿದ್ರೆ ನಮಗೆ ಬಹಳ ಮುಖ್ಯವಾಗಿ ಪ್ರಾಚೀನ ಗ್ರಂಥಗಳಾದಂಥ ಜಾತಕಮಾಲ, ಪಂಚತಂತ್ರ ಇವೆಲ್ಲವೂ ಕೂಡ ಕಂಡುಬರುತ್ತೆ. ಸಮುದ್ರಗುಪ್ತನ ಪ್ರಶಸ್ತಿ ಶಾಸನ ಈಗಾಗಲೇ ಪ್ರಸ್ತಾಪ ಮಾಡಿದ್ದೀವಿ, ಅದರಲ್ಲೂ ಕೂಡ ಇದೆ. ದಂಡಿಯಿಂದ ಲಕ್ಷಿತವಾದಂಥ ಚಂಪು ಕಾವ್ಯ ಅವನಿಗಿಂತ ಹಳೆಯದೇ ಇರಬೇಕು ಅಂತಕ್ಕಂಥದ್ದು ಕೂಡ ಒಂದು ಇದೆ. ನೌಸರಿ ಶಾಸನ ರಚಿಸಿದ ತ್ರಿವಿಕ್ರಮ ಭಟ್ಟ ದಮಯಂತಿ ಕಥಾ ನಲಚಂಪು ಅಂತಕ್ಕಂಥ ಕಾವ್ಯದಲ್ಲಿ ಕೂಡ ಈ ಒಂದು ಚಂಪುವಿನ ಬಳಕೆಯನ್ನು ಮಾಡಿರೋದು ಗೊತ್ತಾಗ್ತಾ ಹೋಗುತ್ತೆ. ಅದಷ್ಟೇ ಅಲ್ಲ, ಇಲ್ಲಿ ಚಂಪು ಕಾವ್ಯ ಯಾವುದಪ್ಪ ಅಂದರೆ ಯಶಸ್ತಿಲಕ ರಾಷ್ಟ್ರಕೂಟರ ಕೃಷ್ಣನ ಸಾಮಂತನಾಗಿದ್ದ ಎರಡನೇ ಅರಿಕೇಸರಿಯ ಮಗನಾದಂತಹ ಆಶ್ರಯ ಪಡೆದಿದ್ದಂತಹ ದಿಗಂಬರ ಜೈನ ಸೋಮದೇವ ಸೋಮಪ್ರಭಸೂರಿ ಅಂತಕ್ಕಂಥವನು 959ರಲ್ಲಿ ಇದನ್ನು ಬರೆದಿರೋದು ಕೂಡ ಸ್ಪಷ್ಟವಾಗತ್ತೆ. ಹೀಗೆ ಸಂಸ್ಕೃತದಲ್ಲಿ ಸಾಕಷ್ಟು ಕೃಷಿಯನ್ನು ಕೂಡ ಮಾಡಲಾಗಿದೆ. ಇನ್ನು 16, 17ನೇ ಶತಮಾನದಲ್ಲಿ ಚಂಪು ಕೃತಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ರಚಿತವಾದವು. ವಿಜಯನಗರ ಕಾಲದಲ್ಲಿ ಅಚ್ಯುತರಾಯನ ರಾಣಿ ತಿರುಮಲಾಂಬೆ, ಅಂದರೆ ಕ್ರಿಸ್ತಶಕ 1550ರಲ್ಲಿ ವರದಾಂಬಿಕಾ ಪರಿಣಯ ಅಂತಕ್ಕಂಥ ಚಂಪು ಕೃತಿಯನ್ನು ಬರೀತಾಳೆ. ಅಚ್ಯುತರಾಯ ಮತ್ತು ರಾಜಕುಮಾರಿ ವರದಾಂಬಿಕೆಯರ ವಿವಾಹವೇ ಇದರ ವಸ್ತುವಾಗಿರುತ್ತೆ. ಇದನ್ನು ಕೇಳ್ಬೋದು, ಇದು ಯಾವ ವಸ್ತುವನ್ನು ಒಳಗೊಂಡಿದೆ, ಇದರ ಕಾಲ ನಿಮಗೆ 11ನೇ ಶತಮಾನ ಅನ್ನೋದನ್ನು ನೀವು ನೆನಪಿಟ್ಕೋಬೇಕಾಗತ್ತೆ. ಇದು 11ನೇ ಶತಮಾನದಲ್ಲಿ ಬರೆದಂತಹ ಒಂದು ಕೃತಿಯಾಗಿ ಬಹಳ ಮುಖ್ಯವಾಗಿ ಕಾಣುತ್ತೆ. ಇನ್ನು ಪರೀಕ್ಷೆಗೆ ಕೇಳ್ತಕ್ಕಂಥ ಕೆಲವು ಪ್ರಮುಖ ಅಂಶಗಳನ್ನು ನಾನು ಹೇಳುವ ಪ್ರಯತ್ನವನ್ನು ಮಾಡೋದಾದರೆ, ಇದೊಂದು ವಿಶಿಷ್ಟವಾದ ಕಾವ್ಯ ಪ್ರಕಾರ. ಆದರೆ ಗದ್ಯ ಮತ್ತು ಪದ್ಯ ಕಾವ್ಯ ಎರಡನ್ನೂ ಒಳಗೊಂಡಿರುತ್ತೆ ಅನ್ನೋದನ್ನು ನೆನಪಲ್ಲಿಟ್ಕೋಬೇಕು. ಸಂಸ್ಕೃತದಲ್ಲಿ ಅನೇಕ ಬಗೆಯ ವೃತ್ತಗಳು ಇದರಲ್ಲಿ ಬಳಕೆಯಾಗಿದೆ ಅಂತಕ್ಕಂಥದ್ದು. ಕನ್ನಡದ ಪ್ರಸಿದ್ಧ 6 ವೃತ್ತಗಳು ಕೂಡ ಬಳಕೆಯಾಗಿರೋ ಜೊತೆಗೆ ತ್ರಿಪದಿ, ರಗಳೆ, ಅಕ್ಕರ ಮುಂತಾದ ಕನ್ನಡ ವಿಶಿಷ್ಟ ಜಾತಿಗಳು ಬಳಕೆಯಾಗಿರೋದನ್ನ ನೆನಪಿಟ್ಕೊಳ್ಬೇಕಾಗತ್ತೆ. ಮತ್ತು ಇಲ್ಲಿ ಬಹಳ ಮುಖ್ಯವಾಗಿ ಹೇಳೋದಾದರೆ ಲಂಬ ಮತ್ತು ದೊಡ್ಡದಾದಂಥ ಒಂದು ಸಂಧಿ ಆಶ್ವಾಸಗಳು ಇದರಲ್ಲಿ ಕೂಡಿರತ್ತೆ ಅಂತಕ್ಕಂಥದ್ದು. ಮಹಾಕಾವ್ಯದ ಕಥಾವಸ್ತುಗಳನ್ನೇ ಚಂಪುದಲ್ಲಿ ಬಳಸ್ತಾರೆ. ಉದಾಹರಣೆಗೆ ರಾಮಾಯಣ, ಮಹಾಭಾರತ ಕಥೆಗಳು, ಭಾಗವತ, ಪುರಾಣಗಳ ನಿರೂಪಣೆಯನ್ನು ಇಲ್ಲಿ ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಚಂಪು ಕಾವ್ಯದಲ್ಲಿ ಸಾಮಾನ್ಯವಾಗಿ ವೀರ, ಶೃಂಗಾರ, ಶಾಂತ ರಸಗಳು ಬಹಳ ಮುಖ್ಯವಾಗಿ ಬಂದೇ ಬಂದಿರುತ್ತೆ ಅಂತಕ್ಕಂಥದ್ದು. ಜೊತೆಗೆ ಅಷ್ಟಾದಶ ವರ್ಣನೆಗಳು ಅಂದರೆ 18 ವರ್ಣನೆಗಳು ಬಂದಿರಲೇಬೇಕು ಅಂತಕ್ಕಂಥದ್ದು. ಅದು ಯಾವುದಪ್ಪ ಅಂದರೆ ಸಮುದ್ರ, ಪರ್ವತ, ನಗರ, ರಾಜಕುಮಾರ, ವಿವಾಹ, ಪುತ್ರೋತ್ಸವ, ಸೂರ್ಯೋದಯ, ಚಂದ್ರೋದಯ, ಋತುವರ್ಣನೆ, ಅರಣ್ಯ, ಜಲಕ್ರೀಡೆ, ಮದ್ಯಪಾನ, ವಿಪ್ರಲಂಬ, ಶೃಂಗಾರ ಅಥವಾ ವಿರಹ, ಸಂಭೋಗ, ಶೃಂಗಾರ, ಪ್ರೇಮಿಗಳ ಒಂದು ಮಿಲನ, ಮಂತ್ರಾಲೋಚನೆ, ಜೂಜು, ಪ್ರಯಾಣ, ಯುದ್ಧ, ವಿಜಯ, ಇವೆಲ್ಲವೂ ಕೂಡ 18 ವರ್ಣನೆಗಳು ಮಹಾಕಾವ್ಯದಲ್ಲಿ ನಿರ್ದಿಷ್ಟವಾಗಿ ಬಂದೇ ಇರಬೇಕು. ಚಂಪುಗೂ ಕೂಡ ಅದು ಹತ್ತಿರವಾಗ್ತಕ್ಕಂಥದ್ದು ಅನ್ನೋದನ್ನು ನಾವಿಲ್ಲಿ ತಂದ್ಕೊಳ್ಬಹುದು. ಅದಾದಮೇಲೆ ಜೈನ ಕವಿಗಳು ಕಾವ್ಯ ರಚನೆಯನ್ನು ಪ್ರಾರಂಭಿಸಿದ್ದು ಚಂಪು ಪ್ರಕಾರದಿಂದಲೇ ಅನ್ನೋದನ್ನು ಗುರುತಿಸ್ಕೋಬೇಕು. ಮತ್ತು ಚಂಪು ಪ್ರಕಾರದಲ್ಲಿ ಶ್ರೇಷ್ಠ ಸ್ಥಾನವನ್ನು ಪಡೆದ ಬ್ರಾಹ್ಮಣ ಕವಿಗಳೇ ಇಲ್ಲ ಅನ್ನೋದು ಬಹಳ ಮುಖ್ಯವಾದಂಥ ಒಂದು ಸಂಗತಿ. ಮತ್ತು ನಯಸೇನ ಬರೆದಂತಹ ಧರ್ಮಾಮೃತ ಇದು ವಿಶೇಷವಾದಂತಹ ಕೃತಿಯಾಗಿದೆ. ಜಿನಧರ್ಮಂ ಸಕಲಾವಳೀತಂ ಪರ್ವಿಕ್ಕೆ ಬಂದು ಜೈನ ಮತವನ್ನು ಪ್ರಪಂಚದಲ್ಲೆಲ್ಲ ಹರಡುವುದೇ ನನ್ನ ಆಸೆ ಅಂತಕ್ಕಂಥ ಒಂದು ಸಾಲನ್ನು ನಯಸೇನ ಧರ್ಮಾಮೃತದಲ್ಲಿ ಹೇಳ್ಕೊಳ್ತಾನೆ. ಸಾಹಿತ್ಯ ಜನತೆಗಾಗಿ ಎಂಬ ಹೊಸ ಕನ್ನಡದ ಮೊದಲ ಕೋಳಿಯ ಕೂಗು ನಯಸೇನನ ಧರ್ಮಾಮೃತದಲ್ಲಿ ವ್ಯಕ್ತವಾಗಿದೆ ಅಂತ ಹೇಳ್ತಾರೆ. ಹಾಗೆ ಕಬ್ಬಿಗರ ಕಾವದಲ್ಲಿ ಕೂಡ ಇದರ ಲಕ್ಷಣವನ್ನು ಗುರುತಿಸ್ಕೊಳ್ಬೋದು. ಅದಾದ ಮೇಲೆ ಹೊಸ ತಿರುವನ್ನು ನಯಸೇನ ಕೊಟ್ಟ ಅನ್ನೋದರಲ್ಲಿ ಅನುಮಾನವೇ ಇಲ್ಲ. ಕನ್ನಡ ಸಾಹಿತ್ಯಕ್ಕೆ ಹೊಸ ಮಾರ್ಗ ಬುನಾದಿಯನ್ನು ಹಾಕೊಟ್ಟವನು ನಯಸೇನ. ಅದಾದ ನಂತರ ಕನ್ನಡದ ಮೊದಲನೆಯ ಪ್ರಣಯ ಕಥೆಯುಳ್ಳಂತಹ ಕೃತಿ ನಾಗವರ್ಮನ ಕಾದಂಬರಿ. ವಿಕೃ ಗೋಕಾಕರು ಇಂದಲ್ಲ ನಾಳೆ ಎಂಬ ಚಂಪು ಕೃತಿಯನ್ನು ಬರೆದದ್ದು. ಇದು ಬಹಳ ಮುಖ್ಯವಾಗಿ ನೆನಪಿಟ್ಕೋಬೇಕು, ಇದ್ರ ಬಗ್ಗೆ ಪ್ರಶ್ನೆ ಬರ್ಬೋದು. ವಿಕೃ ಗೋಕಾಕರು ಇಂದಲ್ಲ ನಾಳೆ ಅಂತಕ್ಕಂಥ ಚಂಪು ಕೃತಿಯನ್ನು ಬರೀತಾರೆ. ಅದು ಪ್ರವಾಸವನ್ನು ಅಮೆರಿಕಾಗೆ ಕೈಗೊಂಡಂತಹ ಅನುಭವಗಳನ್ನು ಅವರು ಬರೆದಿರೋದು. ಕೃತಿ ಬಗ್ಗೆ ಕೂಡ ಕೇಳ್ಬೋದು, ಏನಿದೆ ಅಂತಲೂ ಕೇಳ್ಬೋದು. ಇದು ಚಂಪುವಿನಲ್ಲಿ ಬರೆದ ಒಂದು ಕೃತಿ ಅಂತ ನೆನ್ಪಿಟ್ಕೋಬೇಕು. ಇನ್ನು ಮೊತ್ತ ಮೊದಲ ಚಂಪು ಕಾವ್ಯ ಲಕ್ಷಣವನ್ನು ಹೇಳಿದವನು ಯಾರಪ್ಪ ಅಂದರೆ ದಂಡಿ. ಗದ್ಯ ಪದ್ಯಮಯಿ ಕಾಚಿತ್ ಚಂಪೂ ರೀತ್ಯ ಬಿದಿತ್ಯೆ ಬೀಯತೆ ಅಂತ ಹೇಳಿದವನು ದಂಡಿಯ ಕಾವ್ಯಾದರ್ಶದಲ್ಲಿ ಇರ್ತಕ್ಕಂಥ ಒಂದು ಸಾಲು ಅಂತ ಅನ್ನೋದು. ಇದು ಕನ್ನಡ ಮೂಲದ್ದು ಅಂತ ಪ್ರತಿಪಾದಿಸಿದ್ದವರು ಯಾರು ಅಂದರೆ ರಂಶ್ರೀ ಮುಗುಳಿ ಅಂತ ಹೇಳಬೇಕು. ಸಂಸ್ಕೃತ ಮೂಲದ್ದು ಅಂತ ಪ್ರತಿಪಾದಿಸಿದವರು ಯಾರು ಅಂದರೆ ಡಾಕ್ಟರ್ CR Deshpande ಅನ್ನೋದನ್ನ ಹೇಳಬೇಕು. ಸ್ವತಂತ್ರ ಕಾವ್ಯವನ್ನು ಬರೆದ ಬ್ರಾಹ್ಮಣ ಕವಿ ಯಾರು ಕನ್ನಡದಲ್ಲಿ ಚಂಪುವಿನಲ್ಲಿ ಅಂದರೆ ರುದ್ರಭಟ್ಟ ಅನ್ನೋದನ್ನು ನೆನ್ಪಿಟ್ಕೋಬೇಕು. ಮತ್ತು ನಲಚಂಪು ಅಂತಕ್ಕಂಥದ್ದು 10ನೇ ಶತಮಾನಕ್ಕೆ ಸೇರಿದಂಥ ತ್ರಿವಿಕ್ರಮ ಭಟ್ಟ ಕವಿಯ ಒಂದು ಸಂಸ್ಕೃತ ಭಾಷೆಯ ಚಂಪು ಕಾವ್ಯ, ಇವು ಕೂಡ ಕೇಳಬಹುದು. ಮೊದಲನೆಯ ಗುಣವರ್ಮ ರಚಿಸಿದ ಹರಿವಂಶ ಮತ್ತು ಶೂದ್ರಕ ಕಾವ್ಯಗಳು ಚಂಪು ಕಾವ್ಯ ಆಗಿತ್ತು ಅಂತಕ್ಕಂಥದ್ದು. ವರ್ಧಮಾನ ಪುರಾಣ ಮತ್ತು ಶಾಂತಿ ಪುರಾಣಗಳು ಕೂಡ ಅಸಗ ಕವಿ ಸಂಸ್ಕೃತದಲ್ಲಿ ಬರೆದದ್ದು ಚಂಪುವಿನಲ್ಲಿ ಅಂತಕ್ಕಂಥದ್ದನ್ನ ನೆನ್ಪಿಟ್ಕೋಬೇಕು. ಕವಿರಾಜ ಮಾರ್ಗದ ಮೊದಲನೇ ಪರಿಚಯದ 27ನೇ ಪದ್ಯದಲ್ಲಿ ಕನ್ನಡ ಕಾವ್ಯಗಳ ಗದ್ಯ ಪದ್ಯ ಸಮ್ಮಿಶ್ರಿತವಾದ ಕಾವ್ಯ ಅಂತಕ್ಕಂಥ ಉಲ್ಲೇಖ ಇರೋದನ್ನ ಇಲ್ಲಿ ಚಂಪುವಿಗೆ ಹತ್ತಿರವಾಗಿ ಹೋಲಿಸ್ಕೊಂಡಿದ್ದಾರೆ. 16ನೇ ಶತಮಾನದಲ್ಲಿ ನಂಜುಂಡ ಕವಿ ಕೂಡ ಗುಣನಂದಿಯ ಬರಹದಲ್ಲಿ ಇಂಪ ಒಡೆದ ಕವಿತಾ ಲಹರಿಯ ಸೊಂಪು ಇದೆ ಎಂದು ಹೇಳುತ್ತಾನೆ. ಇದಿಷ್ಟು ಕೂಡ ಚಂಪುವಿನ ಬಗ್ಗೆ ಬಹಳ ಮುಖ್ಯವಾದಂಥ ಸಂಗತಿಯಾಗಿದೆ ಅನ್ನೋದನ್ನ ನಾವು ನೆನ್ಪು ಮಾಡ್ಕೋಬೋದು. ಇನ್ನೊಂದಷ್ಟು ಕೃತಿಗಳನ್ನು ಹೇಳ್ತಾ ಹೋಗ್ತೀನಿ, ನೆನ್ಪಿಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಆದಿಪುರಾಣ ಪಂಪ, ವಿಕ್ರಮಾರ್ಜುನ ವಿಜಯ ಪಂಪ, ಶಾಂತಿ ಪುರಾಣ ಪೊನ್ನ, ಭುವನೈಕ್ಯ ರಾಮಾಭ್ಯುದಯ ಪೊನ್ನ, ಸಾಹಸ ಭೀಮ ವಿಜಯ ರನ್ನ, ಅಜಿತ ಪುರಾಣ ರನ್ನ, ವರ್ಧಮಾನ ಪುರಾಣ ನಾಗವರ್ಮ, ಸುಕುಮಾರ ಚರಿತೆ ಶಾಂತಿನಾಥ, ಮಲ್ಲಿನಾಥ ಪುರಾಣ ನಾಗಚಂದ್ರ, ರಾಮಚಂದ್ರ ಚರಿತ ಪುರಾಣ ಅಥವಾ ಪಂಪರಾಮಾಯಣ ಇದು ಕೂಡ ನಾಗಚಂದ್ರಂದು, ನಯಸೇನನ ಧರ್ಮಾಮೃತ, ನೇಮಿನಾಥ ಪುರಾಣ ಕರ್ಣಪಾಯ, ಸಮಯ ಪರೀಕ್ಷೆ ಬ್ರಹ್ಮಶಿವ, ಲೀಲಾವತಿ ನೇಮಿಚಂದ್ರ, ನೇಮಿನಾಥ ಪುರಾಣ ನೇಮಿಚಂದ್ರ, ಯಶೋಧರ ಚರಿತೆ ಜನ್ನ, ಅನಂತನಾಥ ಪುರಾಣ ಜನ್ನ, ಕಬ್ಬಿಗರ ಕಾವ್ಯ ಅಂಡಯ್ಯ, ಕರ್ನಾಟಕ ಕಾದಂಬರಿ.